603 ಅಂಕ ಪಡೆದ ವಿದ್ಯಾರ್ಥಿನಿ ಭಕ್ತಿ ಬಿ ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಅಪ್ಪಾಜಿ ಗುರುಕುಲಕ್ಕೆ 97%ರಷ್ಟು ಫಲಿತಾಂಶ ಬಂದಿದೆ. ಹೌದು, ಕಲಬುರಗಿ:ನಗರದ ಉದನೂರದ ಅಪ್ಪಾಜಿ ಗುರುಕುಲ ಆಂಗ್ಲ ಮಾಧ್ಯಮ ಶಾಲೆಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 97%ರಷ್ಟು ಫಲಿತಾಂಶ ಬಂದಿದೆ. ಶಾಲೆಯ ವಿದ್ಯಾರ್ಥಿನಿ ಭಕ್ತಿ ಬಾಬುಗೌಡ 603 ಅಂಕಗಳೊಂದಿಗೆ ಶಾಲೆಗೆ ಪ್ರಥಮ ಸ್ಥಾನ ಪಡೆಯುವ ಜೊತೆಗೆ ಜಿಲ್ಲೆಯ ಗಮನ ಸೆಳೆದಿದ್ದಾಳೆ. ವಿದ್ಯಾರ್ಥಿನಿ ರಕ್ಷಿತಾ 551 ಅಂಕದೊಂದಿಗೆ ದ್ವಿತೀಯ, ಇನ್ನು ವಿಶಾಲ 533 ಅಂಕಗಳೊಂದಿಗೆ ತೃತೀಯ ಸ್ಥಾನ ಪಡೆದಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷೆ ಭಾಗ್ಯಮ್ಮ ಬಿರಾದಾರ ಉದನೂರ, ಕಾರ್ಯದರ್ಶಿ ರಾಜ್ಕುಮಾರ ಬಿರಾದಾರ, ಪ್ರಾಂಶುಪಾಲ, ಶಿಕ್ಷಕರು, ಸಿಬ್ಬಂದಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಇನ್ನು ಶಾಲೆಯಲ್ಲಿ ಅತ್ಯುತ್ತಮ ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತಿದ್ದು, ಗುಣಮಟ್ಟದ ಬೋಧನೆ, ಶೈಕ್ಷಣಿಕ ವಾತಾವರಣ ರೂಪಿಸಿರೋದ್ರಿಂದ ಉತ್ತಮ ಫಲಿತಾಂಶ ಬಂದಿದೆ. ವಿದ್ಯಾರ್ಥಿಗಳ ಓದಿಗೆ ಪೂರಕ ಬೋಧನಾ ಶೈಲಿ ಅಳವಡಿಸಿ ಸಮಗ್ರ ಶಿಕ್ಷಣ ಅಭಿವೃದ್ಧಿಗೆ ಶ್ರಮ, ಶಿಕ್ಷಕ ವೃಂದ, ಪಾಲಕ ಸಹಕಾರದಿಂದ ಮಾದರಿಯ ರಿಸಲ್ಟ್ ಬಂದಿದೆ ಅಂತ ಭಾಗ್ಯಮ್ಮ ಬಿರಾದಾರ ತಮ್ಮ ಅನಿಸಿಕೆಯನ್ನು ತಿಳಿಸಿದ್ದಾರೆ. ಮಲ್ಲಿಕಾರ್ಜುನ.